ಗಾಂಧೀಜಿಯವರ ಆ ವ್ಯಕ್ತಿತ್ವ ಹಾಗೆ ನಮ್ಮೆಲ್ಲರನ್ನ ಪ್ರಭಾವ ಮಾಡಿದೆ. ಆ ಪ್ರಭಾವದಿಂದಾಗಿ ಗಾಂಧೀಜಿಯ ಬಗ್ಗೆ ನಾನು ಈ ರೀತಿಯ ಒಂದು ಕವಿತೆ ಬರೆದಿದ್ದೇನೆ. ಇದನ್ನ ನೀವು ಕೇಳಿಸ್ಕೊಂಡು ನಿಮಗೇನೇನು ಅನ್ಸುತ್ತೋ ನೀವು ಹೇಳ್ಬೋದು, ಏನು ಅನ್ನಿಸದೇ ಇದ್ರೆ ಬಿಟ್ಬಿಡ್ಬೋದು ಅಷ್ಟೇ. ಗಾಂಧಿ ಎಂಬ ಅಚ್ಚರಿ ಅಂತ ಇದರ ಹೆಸರು. ಭರತ ಖಂಡವೆಂಬಿ ದೇಶದ ಅನ್ವರ್ಥ ನಾಮವೇ ಮೋಹನದಾಸ ಕರಮಚಂದ ಗಾಂಧಿ. ಭರತಖಂಡವೆಂಬಿ ದೇಶದ ಅನ್ವರ್ಥ ನಾಮವೇ ಮೋಹನದಾಸ ಕರಮಚಂದ ಗಾಂಧಿ. ಒಳಗೊಳ್ಳುವುದನ್ನೇ ಒಡಗು ತುಂಬಿಕೊಂಡು ಧರ್ಮ ಸಮ ಧರ್ಮ ಸಮನ್ವಯದ ಕೌದಿ ಹೊದ್ದುಕೊಂಡವ ಮೋಹನದಾಸ ಮಹಾತ್ಮನಾದ ಪರಿ ಭೀಮರಾವ್ ಅಂಬೇಡ್ಕರ್ ಆದಷ್ಟೇ ಕಠಿಣವಾದದ್ದು. ಕನಸುಗಳ ನನಸು ಮಾಡಲು ಇಟ್ಟ ಪ್ರತಿ ಹೆಜ್ಜೆಯನ್ನು ಪಡಿಯಚ್ಚಾಗಿಸಿದ ಗುರುತುಗಳು ಇನ್ನೂ ಉಳಿದಿರುವುದು ಸುಲಭವಲ್ಲ ಬಿಡು. ಸನಾತನವಾದಿ ನಾಸ್ತಿಕನಾದದ್ದು, ಕಟ್ಟ ಹಿಂದೂ ಧರ್ಮ ಸಮನ್ವಯಕಾರನಾದದ್ದು, ಆಗರ್ಭ ಶ್ರೀಮಂತರ ಮನೆಗಳಲ್ಲಿದ್ದೂ ಬಿಕಾರಿಗಳ ನೆನೆಯುತ್ತಲಿದ್ದದ್ದು, ಸಕಲ ಧರ್ಮಗಳ ಸತ್ವ ಹೀರಿ ತನ್ನ ದೊಡ್ಡಾಲ ಮರದ ಹುಳುಕು ಕೊಂಬೆಗಳ ಕೆಡವಲು ಒಡಲಿ ಹಿಡಿದದ್ದು, ಹಿಂಸೆಯೊಂದೊಂದೇ ಉಳಿಪೆಟ್ಟುಗಳ ತಿಂದು ಹಿಂಸೆಯ ಒಂದೊಂದೇ ಉಳಿಪೆಟ್ಟುಗಳ ತಿಂದು ಅಹಿಂಸ ಮೂರ್ತಿಯಾಗಿ ರೂಪುಗೊಂಡದ್ದು ಮನುಷ್ಯ ಮಾತ್ರದವನಿಗಲ್ಲ ಬಿಡು. ಪಡೆದ ಪದಕವ ಧರಿಸದ ದಾರ್ಶನಿಕ ಗಾಂಧಿ, ದೂರ ನಿಂತು ಕೊಡುಗೈದಾನಿಯಾದ ಕರುಣಾಳು ಗಾಂಧಿ. ಹಬ್ಬದೂಟವ ಸಂಭ್ರಮಿಸಿ ಉಣುವಾಗ ಹಬ್ಬದೂಟವ ಸಂಭ್ರಮಿಸಿ ಉಣುವಾಗ ತಿಪ್ಪೆ ಎಲೆಯಲ್ಲಿ ಅಗಳು ಆಯ್ದು ಅಗಲು ಅಗಳು ಆಯ್ದುಣ್ಣುವ ಅನಾಥರ ಆರ್ತದನಿಯ ಜೊತೆಗಾರ. ಹಸಿರ ಹಿಮಾಲಯ ಕರಗಿ ಗಂಗೆ ಯಮುನೆಯರಾಗಿ ಹರಿಯುತ್ತಿದ್ದಾಗ, ದೇಶ ವಿಭಜನೆಯ ರಕ್ತ ಕಾಲುವೆಯಾದಾಗ ಶಾಂತಿ ಮಂತ್ರ ಪಠಿಸಿ ಉಡಾಳರ ಗುಂಪಿಗೆ ಉಡಾಳರ ಗುಂಡಿಗೆ ಹುತಾತ್ಮನಾದವ. ಚೆಲ್ಲಿದ ರಕ್ತ ಕಲೆಗಳ ಜಾಗ ಶಾಂತಿವನ ಈಗ, ಚೆಲ್ಲಿದ ರಕ್ತ ಕಲೆಗಳ ಜಾಗ ಶಾಂತಿವನ ಈಗ. ಚೀರಿ ಹಾರಿದ ಕನ್ನಡಕ ಸ್ವಚ್ಛತೆಯ ಸಂಕೇತ. ಹರಿದ ದೋತ್ರದ ಚೂರು ಬಾವುಟದ ಭಾಗ, ಹರಿದ ದೋತ್ರದ ಚೂರು ಬಾವುಟದ ಭಾಗ. ಈ ಎಲ್ಲ ಗುರುತುಗಳು ಉಳಿದಿರುವುದು ಸುಲಭವಲ್ಲ ಬಿಡು. ಸ್ವಚ್ಛಂದದ ನಾಡಲ್ಲಿ ಕರ್ಮಚಂದ ಗಾಂಧಿ ಕರ್ಮದಿಂದಲೇ ಮಹಾತ್ಮನಾದದ್ದು ನನಗೊಂದು ಅಚ್ಚರಿ, ಈಗಲೂ ಅಚ್ಚರಿ.